ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತೊಂದು ಸ್ಪೆಷಲ್ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಸ್ಪೆಷಲ್ಲು ಶಾಪಿಂಗ್ ಅಂದರೆ ಯೂಶ್ವಲಿ ನನಗೆ ಸ್ಪೆಷಲ್ಲು. ಸೊ ಒಂದಷ್ಟು ನಾನಿಲ್ಲಿ ಶಾಪಿಂಗ್ನ ಮಾಡಿದ್ದೆ ಮನೆಗೆ ಅಂಥೇಳಿ. ಒಂದು ಬಾಕ್ಸ್ ಬಂದಿದೆ ಇವತ್ತು, ನೋಡ್ತಾ ಇದ್ದರೆ deodap ಆ್ಯಪಿಂದ ನಾನು ಮಾಡಿದ್ದು. ಲಾಸ್ಟ್ ಟೈಮ್ ಕೂಡ ಈ ಆ್ಯಪಿಂದ ಮಾಡಿದ್ದೆ, ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತ ಹೇಳಿದ್ದೆ. ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ ಕ್ವಾಲಿಟಿ ಎಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ಮಾಡಿದ್ದೀನಿ ನಾನು. ಇದನ್ನು ಏನು ಓಪನ್ ಕೂಡ ಮಾಡಿಲ್ಲ, ನಿಮ್ಮ ಮುಂದೆನೇ ಮಾಡಬೇಕು ಅಂತೇಳಿ. ನೋಡಿ, ಸೀಲ್ ಕೂಡ ಓಪನ್ ಆಗಿಲ್ಲ. ಹೇಗಿದೆ, ಒಳಗಡೆ ಏನು ಬಂದಿದೆ, ಹೇಗಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಸೊ ಬನ್ನಿ ನೋಡೋಣ, ಓಪನ್ ಮಾಡೋಣ, ಕ್ವಾಲಿಟಿ ಎಲ್ಲ ಹೇಗಿದೆ ಅಂತೇಳಿ ನೋಡೋಣ. ಇದನ್ನು ಓಪನ್ ಮಾಡೋದಕ್ಕಿಂತ ಮುಂಚೆ ನಿಮಗೆ ಇನ್ನೊಂದು ಐಟಮ್ ತೋರಿಸ್ಬೇಕು. ಇದು ಓಪನ್ ಮಾಡಿದ್ದೆ ನಾನು ಆಲ್ರೆಡಿ. ಇದು ಕೂಡ ಇವತ್ತೇ ಬಂತು. ಇದು ಆ್ಯಕ್ಚುಲಿ ನಾನು ಅಮೆಝಾನಿಂದ ಆರ್ಡರ್ ಮಾಡಿದ್ದು. ಅಮೆಝಾನಿಂದ ಆರ್ಡರ್ ಮಾಡಿದ್ದೆ. ನಿನ್ನೆ ಏನಾಯಿತು, ನನಗೆ ಸ್ಟೇಟಸ್ ಬಂದ್ಬಿಟ್ಟು ಆಲ್ರೆಡಿ ಡೆಲಿವರ್ಡ್ ಅಂತ ಹೇಳ್ಬಿಟ್ಟು ನನಗೆ ಸ್ಟೇಟಸ್ನ ತೋರಿಸ್ತಾ ಇತ್ತು. ಬಟ್ ಐಟಮ್ ನನಗೆ ರಿಸೀವೇ ಆಗಿರಲಿಲ್ಲ. ಸೊ ಆಮೇಲೆ ನಾನು ಅಮೆಝಾನ್ ಆ್ಯಪಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ನ ರೈಸ್ ಮಾಡಿದೆ, ಈ ರೀತಿ ಶೋ ಆಗ್ತಾಯಿದೆ ಡೆಲಿವರ್ಡ್ ಅಂತ ಹೇಳ್ಬಿಟ್ಟು, ಆದರೆ ಐಟಮ್ ಮಾತ್ರ ರಿಸೀವ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಅಲ್ಲಿ ಸ್ಟೋರವ್ರಿಗೂ ಕೂಡ ನಾನು ಕಂಪ್ಲೇಂಟ್ನ ರೈಸ್ ಮಾಡಿದ್ದೆ. ಸೊ ಅದಕ್ಕೆ ಬಂತೋ ಅಥವಾ ಒಂದಿನ ಡಿಲೇ ಆಯಿತೋ, ಡಿಲೇ ಆಗಿ ಅವರೇ ತಂದು ಕೊಟ್ಟರೋ ನನಗೆ ಗೊತ್ತಿಲ್ಲ. ಒಟ್ಟು ನಾನು ನಿನ್ನೆ ಮಾಡಿದ್ದು, ಇವತ್ತು ಸಂಜೆ 4 ಗಂಟೆಲಿ ಬಂದು ಡೆಲಿವರ್ ಮಾಡಿ ಹೋಗಿದ್ದಾರೆ. ಹಾಗಾಗಿ ಇದರಲ್ಲಿ ಕರೆಕ್ಟಾಗಿ ಕೊಟ್ಟಿದ್ದಾರಾ ಇಲ್ವಾ ನೋಡೋಣ ಅಂತೇಳ್ಬಿಟ್ಟು ಅವ್ರ ಮುಂದೆನೇ ನಾನು ಓಪನ್ ಮಾಡಿ ರಿಸೀವ್ ಮಾಡೋಕ್ಕೆ ಹೇಳಿದ್ದೆ ಅಮ್ಮಂಗೆ. ಸೊ ಅವರು ಓಪನ್ ಮಾಡಿದರು ಆಲ್ರೆಡಿ. ಸೊ ಐಟಮ್ ಕರೆಕ್ಟಾಗಿದೆ. ತುಂಬ ಇಷ್ಟಪಟ್ಟು ಇದನ್ನೊಂದು ಐಟಮ್ ಆರ್ಡರ್ ಮಾಡಿದ್ದೆ ನಾನು. ಸೊ ಇದೇನಿಲ್ಲ, pouch, transparent pouch, but golden ಕಲರಲ್ಲಿದೆ. ಇದೇನಕ್ಕೆ ಅಂತ ಅಂದರೆ, ನಾನು ಮೇಕಪ್ ಸೆಟ್ಗೆ ಹೊರಗಡೆ ಹೋದಾಗ ಬ್ಯಾಗಲ್ಲಿ ಹಾಕ್ಕೊಂಡ್ರೆ ಕೈಗೆ ಕರೆಕ್ಟಾಗಿ ಸಿಗೋದೇ ಇಲ್ಲ. ಹಾಗಾಗಿ ಒಂದು ಕಡೆ ಇಟ್ಕೊಂಡು ಹೋದರೆ ನೀಟಾಗಿರುತ್ತೆ ಅಂದ್ಕೊಂಡು ನಾನು ಈ ಪೌಚ್ನ ಆರ್ಡರ್ ಮಾಡಿದೆ. ನಾನು ಅಂದ್ಕೊಂಡಿದ್ದಕ್ಕಿಂತನೂ ಸ್ವಲ್ಪ ದೊಡ್ಡದಾಗೇ ಬಂದಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ ಇದು. ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಾ ಇತ್ತು ನನಗೆ ಗೊತ್ತಿಲ್ಲ, ಬಟ್ ಕೈಯಲ್ಲಿ ಹಿಡ್ಕೊಳೋದಕ್ಕೆ ಮಾತ್ರ ಲುಕ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಕಲರ್ ವೈಸ್ ಕೂಡ ತುಂಬ ಚೆನ್ನಾಗಿದೆ, ಕ್ಲಾಸಿ ಲುಕ್ ಇದೆ ಒಂದು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗಂತೂ. ಸೊ ನೆಕ್ಸ್ಟು ಈ ಬಾಕ್ಸಲ್ಲಿ ಏನಿದೆ ಅಂತೇಳಿ ನೋಡೋಣ ಬನ್ನಿ.
ಬಾಕ್ಸ್ಗಳನ್ನ ಇದ್ರೊಳಗಡೆ ಈ ರೀತಿ ಮಾಡಾಕಿದ್ದಾರೆ. ಬೇಕು ಅಂದರೆ ಸ್ಟೋರ್ ಮಾಡ್ಕೊಳ್ಬೋದು ಇದನ್ನು ಮತ್ತೆ ರೆಡಿ ಮಾಡಿಕೊಂಡು. ಹೊಸ ಬಾಕ್ಸ್ಗಳಿದು. ಏನೇನು ತೊಗೊಂಡಿದ್ದೀವಿ ಅಂತೇಳಿ ಐಟಮು ಚೆಕ್ ಮಾಡಿ ಹಾಕಿದ್ದಾರೆ. ನಾನು ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಇದು ಬಂದು ಸಿಂಕಿಗೆ ಅಟ್ಯಾಚ್ ಮಾಡಲಿಕ್ಕೆ ಈ ರೀತಿ ಕೂರುತ್ತೆ. ಏನಾದ್ರೂ ತರಕಾರಿದು ಸಿಪ್ಪೆಗಳೆಲ್ಲ ಬಿದ್ದಿರುತ್ತಲ್ವ, ಆವಾಗ ಇದರಲ್ಲಿ ಹಾಕಿದ್ರೆ ನೀಟಾಗಿ ನೀರು ಕೆಳಗಡೆ ಹೋಗುತ್ತೆ, ಇಲ್ಲಿ ಸ್ಟೋರ್ ಆಗುತ್ತೆ. ಅವಶ್ಯಕತೆ ಇತ್ತು ನನಗೆ ಸಿಂಕಿಗೆ, ಹಾಗಾಗಿ ಇದೊಂದು ತೊಗೊಂಡೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡೆ. ಬಟ್ ಏನು ಅಂದರೆ ಈ ಆ್ಯಪಲ್ಲಿ ಸ್ವಲ್ಪ ಧೈರ್ಯ ಮಾಡಿ ನಾವು ಪರ್ಚೇಸ್ನ ಮಾಡಬೇಕಾಗತ್ತೆ. ತುಂಬ ಫ್ಲಿಪ್ಕಾರ್ಟು ಮತ್ತು ಅಮೆಜಾನ್ನಲ್ಲಿ ನಾವೇನು ಐಟಮ್ನ ಪರ್ಚೇಸ್ ಮಾಡ್ತೀವಿ ಅದಕ್ಕಿಂತ ತುಂಬ ರೀಸನಬಲ್ ರೇಟಲ್ಲಿ ನಮಗೆ ಇಲ್ಲಿ ಸಿಗುತ್ತೆ. deodap ಅಂತೇಳಿ ಬೇಕಾದರೆ ವೆಬ್ಸೈಟ್ ಇದೆ, ಆ್ಯಪ್ ಇದೆ, ಚೆಕ್ ಮಾಡ್ಬೋದು. ಲಾಸ್ಟ್ ಟೈಮ್ ಕೂಡ ಒಂದು ವಿಡಿಯೋನ ಮಾಡಿದ್ದೆ ನಾನು. ಏನೋ ಕವರು ಇದು ನೋಡಿ ಎಷ್ಟು ಕ್ಯೂಟಾಗಿದೆ ಅಂತೇಳಿ. ಇದು ನನ್ನ ಮಗನಿಗೆ ಅಂತ ತರಿಸ್ದೆ. ಜಿಪ್ಪರ್ ಬ್ಯಾಗು ತುಂಬಾ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಐಟಮು. ಇದೇನು ಅಂದರೆ ಎರೇಸರು. ಅವನ ಹತ್ರ ಎಷ್ಟು ಎರೇಸರ್ ಇದ್ರೂ ಕಳೆದೋಗುತ್ತೆ, ಅವನ ಹತ್ರ ಇರೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಡಿಸೈನಾಗಿರಲಿ ಅಂತೇಳಿ ಒಂದಷ್ಟು ತರಿಸಿದ್ದೀನಿ. ಬನಾನಾ, ಆರೆಂಜ್, ಗ್ರೇಪ್ಸ್ ಮತ್ತು ಇದು ಸ್ಟ್ರಾಬೆರಿ ಅಂತ ಅನಿಸುತ್ತೆ. ಏನು ಅಂತ ಸರಿಯಾಗಿ ಗೊತ್ತಾಗ್ತಿಲ್ಲ ನನಗೆ. ಎಷ್ಟು ಕ್ಯೂಟಾಗಿದೆ ಅಲ್ಲ, ನನಗಂತೂ ತುಂಬ ಇಷ್ಟ ಆಯಿತು ಇದು. ಅವನಿಗಿನ್ನೂ ತೋರಿಸಿಲ್ಲ ನಾನು.
ಮತ್ತು ಇದು ಬಂದು ಪೆನ್ನು. ಇಲ್ಲಿ ನೋಡಿ ಎಷ್ಟು ಕಲರ್ಸ್ ಇದೆ ಪೆನ್ನಲ್ಲಿ ಅಂತ. ಬರೆಯುತ್ತಾ ಅಂತ ಹೇಳಿ ಚೆಕ್ ಮಾಡಬೇಕಷ್ಟೇ ಈಗ. ಹೇ ಹೌದು, ಬರೆಯುತ್ತೆ. ಇಷ್ಟೊಂದು ಕಲರ್ಸು ನಾನು ನಿಜ ನೋಡಿರಲಿಲ್ಲ. ಪಿಂಕ್ ಕಲರ್ ಬರೀತಾ ಇದೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಚೆನ್ನಾಗಿದೆ. ಅವನಿಗೆ ತೋರಿಸಿದ್ರೆ ಭಾರಿ ಖುಷಿ ಪಡ್ತಾನೆ ಅವನು. ಇದು ತುಂಬ ಚೆನ್ನಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತನೂ ಕ್ವಾಲಿಟಿ ಸಖತ್ತಾಗಿ ಬಂದಿದೆ. ವಾವ್, ಖಂಡಿತ ತಗೋಬೋದು ಬಾಸ್ಕೆಟು. ಇದು ಆ್ಯಕ್ಚುಲಿ ನಾನು ಆರ್ಡರ್ ಮಾಡಿ ಆಲ್ಮೋಸ್ಟು ಒಂದು 15 ಡೇಸ್ ಮೇಲಾಯಿತು ಅನಿಸುತ್ತೆ. ಸೊ ಹಾಗಾಗಿ ರೇಟ್ಸ್ ಎಲ್ಲ ಮರ್ತೋಗಿದೆ ನನಗೆ. ಸ್ಕ್ರೀನ್ ಮೇಲೆ ನಾನು ಒಂದೊಂದು ಐಟಮ್ ತೋರಿಸ್ಬೇಕಾದ್ರೆ ನಾನು ಸ್ಕ್ರೀನ್ ಮೇಲೆ ರೇಟ್ಸ್ನ ಹಾಕ್ತೀನಿ ಎಷ್ಟು ಅಂತೇಳಿ. ನಿಮಗೆ ಆಶ್ಚರ್ಯ ಆಗುತ್ತೆ ನಿಜವಾಗ್ಲೂ, ಇಷ್ಟು ಕಡಿಮೆಗೆ ಈ ರೀತಿ ಐಟಮ್ ಸಿಗುತ್ತಾ ಅಂತೇಳಿ. ನನಗೆ ನೋಡಿ ಆಶ್ಚರ್ಯ ಆಗ್ತಾಯಿದೆ, ಅಷ್ಟು ಚೆನ್ನಾಗಿದೆ ನಿಜ ಗೊತ್ತಾ. ನಾನು ಅಂದ್ಕೊಂಡಿರಲೇ ಇಲ್ಲ ಇಷ್ಟು ಚೆನ್ನಾಗಿ ಕ್ವಾಲಿಟಿ ಬರುತ್ತೆ ಅಂತ. ಸಖತ್ತಾಗಿದೆ. ಇದನ್ನು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಟ್ಕೋಬೋದು, ಅಥವಾ ಕಿಚನಲ್ಲಿ ಇಟ್ಕೋಬೋದು, ಅಥವಾ ಬಾತ್ರೂಮಲ್ಲಿ ಇಟ್ಕೋಬೋದು. ಯಾವುದಕ್ಕೆ ಬೇಕಾದ್ರೂ ಸೆಟ್ ಆಗುತ್ತೆ. ವೆರಿ ನೈಸ್, ತುಂಬ ಇಷ್ಟ ಆಯಿತು. ಇನ್ನು ಇದು ಬಂದು ಒಂದು ಲೈಟು ಈ ಥರ ಇದೆ. ಚಾರ್ಜಿಂಗ್ ಲೈಟು, ಒಂದು ಕೇಬಲ್ ಕೂಡ ಕೊಟ್ಟಿದ್ದಾರೆ ಚಾರ್ಜ್ ಮಾಡಲಿಕ್ಕೆ. ಹ್ಯಾಂಗಿಂಗು, ಆದರೆ ಇದನ್ನು ಹಿಂಗೆ ಓಪನ್ ಮಾಡ್ಬೋದು.
ಈ light actually 2 in 1, ಸೋಲಾರಲ್ಲೂ ಚಾರ್ಜ್ ಮಾಡ್ಬೋದು, ಹಾಗೆ ಕರೆಂಟಲ್ಲಿ ಕೂಡ ಚಾರ್ಜ್ ಮಾಡ್ಬೋದು.
on button ಎಲ್ಲಿದೆ?
ವಾ, ತುಂಬ ಚೆನ್ನಾಗಿದೆ. ಓ, ಡಿಮ್ ಆ್ಯಂಡ್ ಡಿಪ್ ಮಾಡ್ಬೋದು. ಎಸ್, ಓ ಸಖತ್ತಾಗಿದೆ. ಆ್ಯಕ್ಚುಲಿ ಇಷ್ಟ ಆಯಿತು ನನಗೆ. ನಾನು ಏನೇನು ಆರ್ಡ್ರ್ ಮಾಡಿದ್ದೀನೋ ಎಲ್ಲ ಐಟಮು ತುಂಬ ಚೆನ್ನಾಗಿ ಬಂದಿದೆ. ನೈಟ್ ಟೈಮ್ ಕರೆಂಟ್ ಹೋದಾಗ ನಿಜ ಹೆಲ್ಪ್ ಆಗುತ್ತೆ ಇದು. ಎಷ್ಟು ಚೆನ್ನಾಗಿದೆ ನೋಡಿ. ಹ್ಞೂ, ವೀಡಿಯೋನೂ ಮಾಡ್ಬೋದು ಇದನ್ನು ಹಾಕ್ಕೊಂಡು. ಇಲ್ಲಿ ಚಾರ್ಜಿಂಗ್ ಲೈಟ್ ಕೊಟ್ಟಿದ್ದಾರೆ, ಬ್ಯಾಟ್ರಿ ಇಂಡಿಕೇಟರ್ ಲೈಟ್. ನೋಡಿದ್ರ ಕರೆಂಟೇ ಹೋಯ್ತು, ಟೆಸ್ಟ್ ಮಾಡಲಿ ಅಂತನೋ ಏನೋ, ಕರೆಂಟೇ ಹೊರ್ಟೋಯ್ತು. ಸೊ ಚೆನ್ನಾಗಿದೆ. ಆಚೆ ಕತ್ತಲೆ ಇದೆ, ಇದನ್ನು ಸರ್ಪ್ರೈಸಾಗಿ ಕೊಡ್ತೀನಿ ನಾನು. ಮತ್ತೆ ಈ ವಿಡಿಯೋನ ಕರೆಂಟ್ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ.
ಮಾಡಿದೆ ಅಲ್ವಾ ಕಡೀಲಿ.
ನಾನು ಇದು ವಿಡಿಯೋ ಮಾಡ್ತಾ ಇದ್ದ,
ಹ್ಞೂ
ಕರೆಂಟ್ ಹೋದಾಗ ಯೂಸ್ ಆಗುತ್ತೆ ಅಂತೇಳಿ ಕರೆಂಟೇ ಹೊರ್ಟೋಯ್ತು ಅಷ್ಟರಲ್ಲಿ, ಯೂಸ್ ಮಾಡ್ಕೊಳ್ಳಿ ಅಂತ.
ಹ್ಞೂ ಆಫ್ ಮಾಡೋದು ಯಾವುದು?
ಅದೇ ಒನ್ ಬೈ ಒನ್ ಬರುತ್ತೆ ಇದೇ ಸ್ವಿಚ್ಚು.
ಹೌದು, ಇದು ಇದು ಇದೇನು ಮಾಡೋದು?
ಹ್ಞೂ,
ಆಫ್ ಹೆಂಗೆ ಮಾಡೋದು?
ನೋಡು ಎಷ್ಟು ಸ್ಟೆಪ್ಸ್ ಇದೆ ಇದರಲ್ಲಿ. ಹ್ಞೂ
ಓ, ಹಿಂಗೆ.
ಹ್ಞೂ,
ಇದೊಂದು
ಈ ಥರ ಹಿಂಗೆ ಹೋಯ್ತೋಯ್ತು.
ಈ ಥರನಾ?
ಹ್ಞೂ, ಇನ್ನು ನೀವು ಆಟ ಆಡೋದೇ ಆಗುತ್ತೆ ಇದರಲ್ಲಿ. ಇಷ್ಟ ಆಯಿತಾ?
ಹ್ಞೂ, ಆಯ್ತು. ಮುಚ್ಚೋದಂಗೆ ಮುಚ್ಚೋದಂಗೆ.
ತೋರಿಸ್ತೀನಿ ರೀ. ಸೊ ಕರೆಂಟ್ ಬಂತು, ನಂಗೆ ಕರೆಕ್ಟಾಗಿ ಲೈಟ್ನ ರಿವ್ಯೂ ಮಾಡೋದಕ್ಕೂ ಅದು ಕರೆಂಟ್ ಹೋಗಿದ್ದಕ್ಕೂ ಸರಿ ಆಯಿತು ಅಂದ್ಕೊಂಡೆ. ಸೊ ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಟೇಬಲ್ ಲ್ಯಾಂಪು, ರಿಮೋಟ್ ಇದೆ, ಕಲರ್ಸು. ಇದು ಈ ಬಾಕ್ಸಲ್ಲಿ ಹಾಕು ತಗೋ. ಸೋಹನ್ ಅದು ನೋಡಿ ಇಲ್ಲೇ ಬಂದ್ಬಿಟ್ಟ ಅವನು.
ಇದು ಯಾವ ಬಾಕ್ಸಿಗೆ ಹಾಕ್ಲಿ?
ಇದನ್ನು ಇದಕ್ಕೆ ಹಾಕು. ನೆಕ್ಸ್ಟ್ ಇದಕ್ಕೂ ಕೂಡ ಒಂದು ಕೇಬಲ್ ಕೊಟ್ಟಿದ್ದಾರೆ.
ಈ ರೀತಿ ಒಂದು ಲೈಟ್ ಇದು. ಈ ಲೈಟ್ನ ಚಾರ್ಜ್ ಮಾಡಬೇಕಾಗಿತ್ತು, ಹಾಗಾಗಿ ಅಲ್ಲಿ ಆನ್ ಆಗ್ತಾ ಇರಲಿಲ್ಲ. ಸೊ ನಾನು ಈ ಪಕ್ಕದಲ್ಲಿ ಇನ್ನೊಂದು ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೀನಿ, ಅಲ್ಲಿ ಚಾರ್ಜ್ಗೆ ಹಾಕಿದ್ದೀನಿ ನೋಡಿ. ಜಸ್ಟ್ ಮೇಲ್ಗಡೆ ಟಚ್ ಮಾಡಿದರೆ ಸಾಕು, ಅದು ಕಲರ್ ಚೇಂಜ್ ಆಗುತ್ತೆ. ಟೇಬಲ್ ಲ್ಯಾಂಪ್ ಆಗಿ ಯೂಸ್ ಮಾಡಲಿಕ್ಕಂತೂ ತುಂಬಾ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು ಈ ಲ್ಯಾಂಪ್ ಕೂಡ ನನಗೆ. ಸುಮಾರು 10 ಕಲರ್ಸು ಚೇಂಜ್ ಆಗುತ್ತೆ ಇಲ್ಲಿ. 10 ಅಲ್ಲ, 12 ಕಲರ್ಸ್ ಚೇಂಜ್ ಆಗುತ್ತೆ. ನೆಕ್ಸ್ಟ್ ಐಟಮ್ ಬಂದು ಇದು ಕೂಡ ಎರೇಸರು. ನಾನು ಆವಾಗಲೇ ಹೇಳಿದ್ನಲ್ವ, ನನ್ನ ಮಗನಿಗೆ ಎರೇಸರ್ ಎಷ್ಟು ಕೊಟ್ಟರು, ಎರೇಸರು, ಶಾರ್ಪ್ನರು. ನಿನ್ನೆ ಒಂದು ಪೆನ್ಸಿಲ್ ತಗೊಂಡೋಗಿದ್ದ, ಇವತ್ತಾಗಲೇ ಇಲ್ಲ ಪೆನ್ಸಿಲ್ಲು. ಯಾರೋ ಫ್ರೆಂಡ್ಸ್ ಮುರಿದಾಕಿದ್ರು ಅಂತ ಹೇಳ್ತಾ ಇದ್ದಾನೆ. ಹಾಗೆ ಮಕ್ಕಳಿದ್ದ ಮನೆಯಲ್ಲಿ ಎಷ್ಟಿದ್ರೂ ಸಾಕಾಗೋದಿಲ್ಲ, ಅದಕ್ಕೋಸ್ಕರ ತರಿಸಿದ್ದೀನಿ. ಸ್ಮೈಲಿ ಅಂದರೆ ಅವನಿಗೆ ಭಾರಿ ಇಷ್ಟ ಈ ಥರ ಸಿಂಬಲ್ದು. ತಗೋ, ಅದು ಓಪನ್ ಮಾಡಬೇಡ, ಇರು ನೋಡೋಣ.
ಓಪನ್ ಮಾಡು, ಓಪನ್.
ನೆಕ್ಸ್ಟ್ ಇನ್ನೊಂದು ಪೂರಿ ಪ್ರೆಸ್ಸರು. ನಾನು ತುಂಬ ದಿನದಿಂದ ನೋಡ್ತಾ ಇದ್ದೆ ಇದನ್ನು, ಇದರಲ್ಲಿ ತರಿಸೋಣ ಅಂತ ಹೇಳ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿ. ಇದು ಹೆಂಗಿದೆ ಕ್ವಾಲಿಟಿ ನೋಡ್ತೀನಿ.
ಅಮ್ಮ, ಒಂದು ಇದೆ ಇಷ್ಟೆಲ್ಲ ಫುಲ್ಲು.
ಒಳಗಡೆ ಅವರೇ ಕವರ್ ಕೂಡ ಕೊಟ್ಟಿದ್ದಾರೆ. ಹೇಗಿದೆ ಅಂತ ಚೆನ್ನಾಗಿದೆ ಆ್ಯಕ್ಚುಲಿ. ಇದೇ ಐಟಮು ನನಗೆ ಫ್ಲಿಪ್ಕಾರ್ಟಲ್ಲಿ ನೋಡಿದೆ, 600 ಚಿಲ್ಲರೆ ಇತ್ತು. ಬಟ್ ನಾನಿಲ್ಲಿ 200 ಚಿಲ್ಲರೆ ತೊಗೊಂಡಿದ್ದೀನಿ, ಕೊಟ್ಟಿದ್ದೀನಿ. 200 ಚಿಲ್ಲರೆಗೆ ಇದನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಇದನ್ನು ಇಲ್ಲಿಗೆ ಅಟ್ಯಾಚ್ ಮಾಡ್ಕೋಬೇಕು ಇಲ್ಲಿಗೆ. ನೆಕ್ಸ್ಟ್ ಇನ್ನೊಂದು ಐಟಮ್ ಇದೆ.
ಅದು
ಇದು ಅಡುಗೆ ಮನೆಗೆ ಅಂತ ತಗೊಂಡೆ ಟ್ರೈನ. ಏನಪ್ಪ ಅಲ್ಲಿ ಕಲರ್ ಸೆಲೆಕ್ಷನ್ ಇರಲಿಲ್ಲ, ಬಟ್ ಎಲ್ಲ ಬ್ಲೂ ಕಲರೇ ಬಂದಿದ್ದಾವೆ.
ಏನಿದು?
ಟ್ರೇ ಇದು
ಹಿಂಗೆ ಮಾಡಿದರೆ ಏನಾಗುತ್ತೆ?
ತಿರುಗುತ್ತೆ,
ಎಂಥದು?
ಹಿಂಗೆ ಇಟ್ಟಿರ್ತೀವಲ್ವಾ, ಹಿಂಗೇನಾದರೂ ಬೇಕು ಅಂದಾಗ ಹಿಂಗೆ ತಿರುಗಿಸ್ಕೋಬೋದು.
ಇದೇನು ಅಷ್ಟು ಕ್ವಾಲಿಟಿ ಇಲ್ಲ ನನಗೆ, ಅಷ್ಟೊಂದೇನು ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ಬಟ್ ಈ ಟ್ರೈ ಇದೆಯಲ್ಲ, ಇದು ತುಂಬ ಚೆನ್ನಾಗಿದೆ, ಇದು ಸಖತ್ ಕ್ವಾಲಿಟಿ ಇದೆ, ಗಟ್ಟಿ ಇದೆ. ಇದರಷ್ಟು ಕ್ವಾಲಿಟಿ ಇದಿಲ್ಲ. ಇದೊಂದು ಮಾತ್ರ ಕಂತೆಗೆ ತಕ್ಕ ಬಂತೆ, ಪರವಾಗಿಲ್ಲ, it's okay. ಎಷ್ಟು ಕಡಿಮೆಗೆ ಈ ಕ್ವಾಲಿಟಿ ಸಿಕ್ಕಿರೋದೇ ಗ್ರೇಟ್ ಅಲ್ಲ. ಕಡಿಮೆ ಅಂದರೆ ಎಷ್ಟು ಅಂತನ, ಜಸ್ಟ್ ಏನು 46 ರುಪೀಸ್ ಇರಬೇಕು ಅಂತ ಅನಿಸುತ್ತೆ. ಅದೇ ನಾನು ಅಮೆಜಾನ್ನಲ್ಲಿ ನೋಡಿದಾಗ 150 ರುಪೀಸ್ ಏನೋ ಇತ್ತು. ಸೊ ಇದಾಗಿತ್ತು ಇವತ್ತು ನನ್ನ ಶಾಪಿಂಗ್ ರಿವ್ಯೂ ವಿಡಿಯೋ. ಸೊ ನಾನು ಇದು ಯಾವುದೇ ರೀತಿ ಪ್ರಮೋಷನಲ್ ವಿಡಿಯೋ ಮಾಡ್ತಾಯಿಲ್ಲ. ನಾನು ನನಗೆ ಬೇಕಾಗಿರೋ ಐಟಮನ್ನು ಏನು ತರಿಸ್ಕೊಂಡಿದ್ದೆ ಅದನ್ನು ಪ್ರಾಂಪ್ಟಾಗಿ ನಾನು ರಿವ್ಯೂ ಮಾಡಬೇಕು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡಿದೆ. ನಿಮಗೂ ಈ ರೀತಿ ಕಡಿಮೆ ರೇಟಲ್ಲಿ ತರಿಸ್ಕೋಬೇಕು ಅಂತ ಅಂದರೆ ನಿಮ್ಮ ಧೈರ್ಯ, ನಾನು ಹೇಳಲ್ಲ, ಚೆನ್ನಾಗಿ ಬರುತ್ತೆ. deodap ಅಂತೇಳಿ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಕೊಟ್ಟಿರ್ತೀನಿ ಆ್ಯಪ್ದು ಲಿಂಕು ಮತ್ತು ವೆಬ್ಸೈಟ್ದು. ಇದರಿಂದ ನನಗೇನು ಯೂಸ್ ಆಗಲ್ಲ, ಜಸ್ಟ್ ನಿಮ್ಮ ಮುಂದೆ ರಿವ್ಯೂ ಮಾಡಿದ್ದು ಅಷ್ಟೇ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಈ ಶಾಪಿಂಗ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರ್ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೋ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಜೊತೆಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇರೋರು ಪೇಜನ್ನು ಫಾಲೋ ಮಾಡಿ, ವಿಡಿಯೋನ ಲೈಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ bye bye, take care, thank you for watching.